ರಾಜ್ಯ ಸರ್ಕಾರದ ಮುಂಗಾರು ಅಧಿವೇಶನ ಏನೋ ಜೋರಾಗಿ ನಡೀತಾ ಇದೆ. ಇದಕ್ಕೆ ವಿಪಕ್ಷಗಳು ಕೂಡ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸುವ ಕೆಲಸವನ್ನು ಬಹಳ ಜೋರಾಗಿ ನಡೆಸ್ತಿದ್ದಾವೆ. ರಾಜ್ಯದ ಜಲ್ವಂತ ವಿಷಯಗಳ ಬಗ್ಗೆ ಈ ಒಂದು ಸದನದಲ್ಲಿ ಚರ್ಚೆ ಆಗ್ತಿದೆ. ಈ ಒಂದು ಚರ್ಚೆಯಲ್ಲಿ ಜೆ ಡಿ ಎಸ್ ಕೂಡ ಸಾಕಷ್ಟು ಪ್ರಾತಿನಿಧ್ಯವಾಗಿ ಒಂದು ಹೋರಾಟವನ್ನು ಮುಂದುವರಿಸ್ತಾ ಇದೆ. ಆದರೆ ಈ ಒಂದು ಹೋರಾಟದಲ್ಲಿ ಜೆ ಡಿ ಎಸ್ನ ಶಾಸಕರು ಯಾವ ರೀತಿ ಭಾಗಿಯಾಗ್ತಿದ್ದಾರೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಜೆ ಡಿ ಎಸ್ನ ಹಿರಿಯ ನಾಯಕ ಜಿ ಟಿ ದೇವೇಗೌಡರು ಇಷ್ಟು ದಿನಗಳ ಸೆಷನ್ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಲಾಪದಲ್ಲಿ ಭಾಗಿಯಾಗದೇ ಇರೋದು ಜೆ ಡಿ ಎಸ್ಗೆ ಒಂದು ಹಿನ್ನಡೆಯನ್ನು ತಂದು ಕೊಡ್ತಾ ಇದೆಯಾ? ಅದರಲ್ಲೂ ಕೂಡ ಪ್ರಮುಖವಾಗಿ ಹಿರಿಯ ನಾಯಕರು ಸದನಗಳಲ್ಲಿ ಭಾಗವಹಿಸಿ ಯಾವ ರೀತಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಬೇಕನ್ನುವಂಥ ಸಲಹೆ ಸೂಚನೆಗಳನ್ನು ಕೆಲವೊಂದಿಷ್ಟು ಕಿರಿಯ ಶಾಸಕರಿಗೆ ನೀಡಬೇಕಾಗಿರುತ್ತೆ. ಅಂತಹ ಒಂದು ಅವಕಾಶವನ್ನು ಜಿ ಟಿ ದೇವೇಗೌಡರು ಯಾವ ಕಿರಿಯ ಶಾಸಕರಿಗೆ ಮಾಡಿಕೊಡ್ತಿಲ್ಲ. ಅದ್ರ ಜೊತೆಗೆ ಜೆ ಡಿ ಎಸ್ ಪಕ್ಷದಿಂದ ಮತ್ತಷ್ಟು ಅಂತರವನ್ನು ಕಾಯ್ದುಕೊಳ್ಳುವ ಕೆಲಸವನ್ನು ಜಿ ಟಿ ದೇವೇಗೌಡರು ಮಾಡ್ತಾನೆ ಇದ್ದಾರೆ. ಹೀಗಾಗಿ ಜೆ ಡಿ ಎಸ್ ಪಕ್ಷವನ್ನು ಜಿ ಟಿ ದೇವೇಗೌಡರು ತೊರೆಯುತ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಿರುವಂಥದ್ದು. ಕಳೆದೊಂದು ವರ್ಷದಿಂದ ಜಿ ಟಿ ದೇವೇಗೌಡರು ಜೆ ಡಿ ಎಸ್ನಿಂದ ಅಂತರವನ್ನು ಕಾಯ್ದುಕೊಳ್ತಿದ್ದಾರೆ. ಪ್ರಮುಖವಾಗಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ಬಳಿಕವಂತೂ ಜೆ ಡಿ ಎಸ್ ಪಕ್ಷದಿಂದ ಅಂತರವನ್ನು ಕಾಯ್ದುಕೊಂಡು ಕಾಂಗ್ರೆಸ್ಸಿನ ಸಖ್ಯವನ್ನು ಬೆಳೆಸ್ತಿರುವಂತಹ ಜಿ ಟಿ ದೇವೇಗೌಡರ ನಡೆ ಬಹಳಷ್ಟು ಅಚ್ಚರಿಯನ್ನು ಮೂಡಿಸ್ತಾ ಇದೆ. ಇತ್ತ ಕ್ಷೇತ್ರದ ಅಭಿವೃದ್ಧಿಯ ವಿಚಾರ ಕಡೆ ಒಂದು ಕಡೆ ಆದರೆ ಸಾಕಷ್ಟು ಜೆ ಡಿ ಎಸ್ನ ಪಕ್ಷ ಸಂಘಟನೆಗೆ ಇದೀಗ ರಾಜ್ಯಾದ್ಯಂತ nikhil kumaraswamy ಅವರ ನೇತೃತ್ವದಲ್ಲಿ ಜನರೊಂದಿಗೆ ಜನತಾದಳ ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಲಾಗ್ತಾ ಇದೆ. ಒಂದು ಕಡೆ ಪಕ್ಷ ಸಂಘಟನೆಗೆ ಒತ್ತು ನೀಡಿರುವಂಥ ಜೆ ಡಿ ಎಸ್ನ ನಾಯಕರು ಇನ್ನೊಂದು ಕಡೆ ಸೆಷನ್ನಲ್ಲಿ ಯಾವ ರೀತಿ ಆಡಳಿತ ಪಕ್ಷಕ್ಕೆ ಚಾಟಿ ಬೀಸಬೇಕನ್ನುವ ನಿಟ್ಟಿನಲ್ಲಿ ಹೋರಾಟವನ್ನು ಕೂಡ ಮಾಡ್ತಿರುವಂಥದ್ದು. ಹೀಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಜೆ ಡಿ ಎಸ್ನ ಹಿರಿಯ ನಾಯಕರಾಗಿರುವಂಥ ಜಿ ಟಿ ದೇವೇಗೌಡ ಅವರ ಗೈರು ಪರಿಸ್ಥಿತಿ ಸಾಕಷ್ಟು ಜೆ ಡಿ ಎಸ್ಗೆ ಹಿನ್ನಡೆಯನ್ನು ತಂದು ಕೊಡ್ತಾ ಇದೆ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಜಿ ಟಿ ದೇವೇಗೌಡರು ದಿನದಿಂದ ದಿನಕ್ಕೆ ಪಕ್ಷದಿಂದ ಅಂತರವನ್ನು ಕಾಯ್ದುಕೊಳ್ತಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. C M Siddaramaiah, D C M D K Shivakumar ಅವರನ್ನು ಪದೇ ಪದೇ ಜಿ ಟಿ ದೇವೇಗೌಡರು ಭೇಟಿ ಆಗ್ತಿರ್ತಾರೆ. ಹೀಗಾಗಿ ಜೆ ಡಿ ಎಸ್ನಿಂದ ಒಂದು ಕಾಲು ಹೊರಗೆ ಇಟ್ಟಿರುವಂಥ ಜಿ ಟಿ ದೇವೇಗೌಡರ ನಡೆ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಸದನಕ್ಕೂ ಕೂಡ ಹಾಜರಾಗದೆ ಜೆ ಡಿ ಎಸ್ನ ಬಲವನ್ನು ತುಂಬಬೇಕಾದಂಥ ನಾಯಕ ಪಕ್ಷದಿಂದ ದೂರ ಉಳಿತಾ ಇರುವಂಥದ್ದು ಜೆ ಡಿ ಎಸ್ ನಾಯಕರು ಕೂಡ ಒಂದಿಷ್ಟು ಅಸಮಾಧಾನಕ್ಕೆ ಕಾರಣವಾಗ್ತಾ ಇದೆ. ಇತ್ತ ಪಕ್ಷದ ಸಂಘಟನೆಯಲ್ಲಿ ತೊಡಗಿರುವಂಥ Nikhil Kumaraswamy, H D Kumaraswamy, H D Revanna, ಅದರ ಜೊತೆಗೆ ಕೆಲವೊಂದಿಷ್ಟು ಪ್ರಮುಖ ನಾಯಕರು ಕೂಡ ಜಿ ಟಿ ದೇವೇಗೌಡರ ಮನವೊಲಿಸುವ ಕೆಲಸವನ್ನು ಮಾಡಿದರೂ ಕೂಡ ಅದಕ್ಕೆ ಜಿ ಟಿ ದೇವೇಗೌಡರು ಕ್ಯಾರೆ ಅಂತಿಲ್ಲ. ಹೀಗಾಗಿ ಜಿ ಟಿ ದೇವೇಗೌಡರ ನಡೆಯಿಂದ ಜೆ ಡಿ ಎಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳ್ತಿದೆ ಅನ್ನುವಂಥದ್ದು ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂಥ ವಿಚಾರ. ಹೀಗಾಗಿ ಜಿ ಟಿ ದೇವೇಗೌಡರು ಸದನದಲ್ಲಿ ಇನ್ಮೇಲಾದರೂ ಭಾಗಿಯಾಗ್ತಾರ, ಅದರ ಜೊತೆಗೆ ಜೆ ಡಿ ಎಸ್ ಪಕ್ಷದ ಸಂಘಟನೆಗೆ ಒತ್ತು ಕೊಡ್ತಾರ, ತಮ್ಮ ಅಸಮಾಧಾನವನ್ನು ಬಗೆಹರಿಸಿಕೊಂಡು ಜೆ ಡಿ ಎಸ್ನೊಂದಿಗೆ ಒಂದಿಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಮೂಲಕ ಪ್ರಾದೇಶಿಕ ಪಕ್ಷವನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋದು ಕೂಡ ಜೆ ಡಿ ಎಸ್ ನಾಯಕರಲ್ಲಿ ಕೇಳಿಬರ್ತಿರುವಂಥ ಪ್ರಶ್ನೆಗಳು. ಹೀಗಾಗಿ ಕುಮಾರಸ್ವಾಮಿ ಮತ್ತು ಜಿ ಟಿ ದೇವೇಗೌಡರ ನಡುವಿನ ಮುನಿಸೇನಿದೆ, ಈ ಮುನಿಸಿಗೆ ಒಂದು ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಕೆಲವೊಂದಿಷ್ಟು ಬಾರಿ ಸಂಧಾನದ ಸಭೆಗಳು ಕೂಡ ಆದರೂ ಕೂಡ ಇದಕ್ಕೂ ಕೂಡ ಜಿ ಟಿ ದೇವೇಗೌಡರು ಮಣೆಯನ್ನು ಹಾಕಿಲ್ಲ. ಹೀಗಾಗಿ ಜೆ ಡಿ ಎಸ್ಗೆ ಬಲ ತಂದು ಕೊಡಬೇಕಾದಂಥ ಜಿ ಟಿ ದೇವೇಗೌಡರ ನಡೆ ಜೆ ಡಿ ಎಸ್ಗೆ ಹಾನಿಯನ್ನು ಉಂಟು ಮಾಡ್ತಾ ಇದೆ. ಜೆ ಡಿ ಎಸ್ ಶಾಸಕರಿಗೆ ಒಂದು ಸಾಥನ್ನು ಕೊಡಬೇಕಾದಂಥ ನಾಯಕನ ಗೈರು ಪರಿಸ್ಥಿತಿ ಕೆ ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕೂಡ ಆಡಳಿತ ಪಕ್ಷದ ವಿರುದ್ಧದ ಹೋರಾಟದಲ್ಲಿ ಬಹಳಷ್ಟು ಸರ್ಕಾರದ ವಿರುದ್ಧ ಯಾವ ರೀತಿ ಚಾಟಿಯನ್ನು ಬೀಸಬೇಕು, ಅದರ ಜೊತೆಗೆ ಅನುಭವಿ ರಾಜಕಾರಣಿಯ ಒಂದು ಲಾಭವನ್ನು ಯಾವ ರೀತಿ ಪಡೆದುಕೊಳ್ಬೇಕಾಗಿತ್ತು, ಅದೆಲ್ಲವೂ ಕೂಡ ಇದೀಗ ಜೆ ಡಿ ಎಸ್ಗೆ ಒಂದು ನಷ್ಟ ಅಂತಾನೆ ಹೇಳ್ಬೋದು. ಜಿ ಟಿ ದೇವೇಗೌಡರು ಇನ್ನು ಮುಂದಾದರೂ ಜೆ ಡಿ ಎಸ್ನೊಂದಿಗೆ ಕೈ ಜೋಡಿಸ್ತಾರಾ ಅಥವಾ ಜೆ ಡಿ ಎಸ್ಸನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರ್ತಾರ ಅನ್ನೋದು ಬಹಳ ಚರ್ಚೆಗೆ ಕಾರಣವಾಗಿದೆ, ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಜಿ ಟಿ ದೇವೇಗೌಡರ ನಡೆ ಹೇಗಿರುತ್ತೆ ಅನ್ನೋದನ್ನು ಮುಂದೆ ಕಾದು ನೋಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.